Chikkaballapur rural police station ಲಿಮಿಟ್ಸಲ್ಲಿ early morning ಇವತ್ತು ಒಂದು ಮರ್ಡರ್ ರಿಪೋರ್ಟ್ ಆಗಿದೆ. ಸೊ ಇದು motluru junction Gauribidanur road ಹತ್ರ ಒಂದು ಬಾಡಿ ಸಿಕ್ಕಿದೆ. ಇವರು ನಾವು ನಮ್ಮ ಮಾಹಿತಿ ಪ್ರಕಾರ ಈ ಬಾಡಿ ಯಾರ್ದು ಸಿಕ್ಕಿದೆ ಅವ್ರದ್ದು ಹೆಸರು ಸುಭಾಷ್, ಅರೌಂಡ್ 24 ಇಯರ್ಸ್ ಏಜ್. ಇವರು ಈ ಕಾರ್ಡ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಈಗ ಅರೌಂಡ್ 1.5 ಇಯರ್ಸ್ ಹಿಂದೆ ಇವರದು ಲವ್ ಮ್ಯಾರೇಜ್ ಆಗಿದೆ ಬೇರೆ ಕಾಸ್ಟ್ದು ಒಬ್ಬರು ಹುಡುಗಿ ಜೊತೆಗೆ. ಸೊ ಆ ಮಗು ಕೂಡ ಇದೆ, 3 ತಿಂಗಳು ವಯಸ್ಸು ಇದೆ ಮಗುದು. ಸೊ ಆಮೇಲೆ ಏನು ಫ್ಯಾಮ್ಲಿಯಲ್ಲಿ ಮ್ಯಾರಿಟಲ್ ಡಿಸ್ಪ್ಯೂಟ್ ಕಾರಣ ಬಗ್ಗೆ ಗಲಾಟೆ ವಗೇರ ನಡ್ತದೆ. ಮತ್ತು ಈ ವಿಕ್ಟಿಮ್ದು ಕೂಡ ಏನು ಇಲ್ಲಿಗಲ್ ರಿಲೇಷನ್ ವಗೇರ ಆಗಿದೆ. ಈ ವಿಚಾರ ಬಗ್ಗೆ ಕೂಡ ಮೊದಲೇ ಗಲಾಟೆ ಆಗಿದೆ. ಅವರಿಗೆ ಮನೆಯಲ್ಲಿ ಹೋಗಿ ಯಾರು ಇವ್ರದ್ದು ಫ್ಯಾಮಿಲಿ ಮೆಂಬರ್ಸ್, ಬೇರೆ ಫ್ರೆಂಡ್ಸ್ ವಗೇರ ಹೊಡೆದಿದ್ದಾರೆ. ಸೊ ಆ ವಿಚಾರ ಬಗ್ಗೆ ಈ ಇನ್ಸಿಡೆಂಟ್ ಆಗಿದೆ. ಸೊ ನಮಗೆ ಟೋಟಲ್ ಈಗ ನಾವು 10 ಜನ ಆರೋಪಿಗೆ ಅರೆಸ್ಟ್ ಮಾಡ್ಕೊಂಡಿದ್ದೀವಿ. ಬೆಳಿಗ್ಗೆ ಆ್ಯಕ್ಚುಲಿ 6 ಜನ, ಇದು ರಾತ್ರಿ ಆಗಿದೆ, ಅರೌಂಡ್ 10:30, 9 ಟು 10:30ಗೆ ಅರೌಂಡ್ ಆಗಿದೆ ಈ ಇನ್ಸಿಡೆಂಟ್. ಸೊ ಟೋಟಲ್ 10 ಜನ ಆ ಸ್ಪಾಟಲ್ಲಿ ಇತ್ತು ಆ ಟೈಮ್ಗೆ. ಸುಮಾರು ಜನ ಅವ್ರಿಗೆ ಹೊಡೆದು ತಲೆ ಮೇಲೆ ಹಿಟ್ ಮಾಡಿ, ಕಲ್ಲು ಇಂದ ತಲೆಗೆ ಹಿಟ್ ಮಾಡಿ ಅವ್ರಿಗೆ ಇಂಜರ್ ಮಾಡಿದ್ದಾರೆ. ಮತ್ತು ಅದೇ ಸ್ಪಾಟಲ್ಲಿ ಅವರದ್ದು ಡೆತ್ ಆಗಿದೆ. ಸೊ ಆ್ಯಕ್ಚುಲಿ ಅರೌಂಡ್ 6 ಜನ, ಟೋಟಲ್ 6 ಜನ ಬೆಳಿಗ್ಗೆ ಆ್ಯಕ್ಚುಲಿ ಅರ್ಲಿ ಮಾರ್ನಿಂಗ್ ವಾಲಂಟ್ರಿ ಆಗಿ ಬಂದಿದ್ದಾರೆ ಸ್ಟೇಷನ್ಗೆ. ಬಾಕಿ 4 ಜನ ಅಬ್ಸ್ಕಾಂಡಿಂಗ್ ಆಗಿದ್ದಾರೆ. ಯಾರ್ದು ಪಾತ್ರ ಜಾಸ್ತಿ ಇತ್ತು, ಅವರು ಪ್ಲ್ಯಾನಿಂಗ್ ವಗೇರ ಮಾಡಿದ್ದಾರೆ, ಅವರು ಅಬ್ಸ್ಕಾಂಡಿಂಗ್ ಆಗಿದ್ದಾರೆ 4 ಜನ. ಸೊ ನಾವು ಈ 4 ಜನ ಬೇರೆ, ಒಬ್ಬರು ಮೋಹನ್, ಇನ್ನೊಬ್ಬರು ಕಾರ್ತಿಕ್ ಮತ್ತು ನಂದ, ಮತ್ತು ಇನ್ನೊಬ್ಬರು ಹೆಸರು ಕೂಡ ನಂದ. ಈ ಟೋಟಲ್ 4 ಜನಗೆ ಕೂಡ ನಾವು ಅರೆಸ್ಟ್ ಮಾಡಿದ್ದೀವಿ ಆಫ್ಟರ್ನೂನ್ ಟೈಮಲ್ಲಿ. ಸೊ ಈಗ ನಮ್ಮ ಹತ್ರ ಟೋಟಲ್ 10 ಆರೋಪಿ ಇದ್ದಾರೆ. ಫಸ್ಟ್ ಪ್ರವೀಣ್, ಆಮೇಲೆ ಮನೋಜ್. ಈ ಮನೋಜ್ ಆ್ಯಕ್ಚುಲಿ ಇವರದು ಬ್ರದರ್ ಇನ್ ಲಾ ಇದೆ ಡಿಸೀಸ್ದು. ಆಮೇಲೆ ಮೋಹನ್, ಕಾರ್ತಿಕ್, ನಂದ, ವಿಘ್ನೇಶ್, ಗಿರೀಶ್, ಅನಿಲ್, ಪ್ರಸಾದ್ ಮತ್ತು ಇನ್ನೊಬ್ರದ್ದು ಹೆಸರು ಕೂಡ ನಂದ ಇದೆ. ಸೊ ಈ ಟೋಟಲ್ 10 ಜನಗೆ ನಾವು ಅರೆಸ್ಟ್ ಮಾಡಿದ್ದೀವಿ ಈಗ ಈ ಕೇಸಲ್ಲಿ.
ಇವ್ರು ಯಾವ ರೀತಿ?
ಇವರು ನಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ 1 ಮಂತ್ ಹಿಂದೆ ಇದೇ ಮೆರೈಟಲ್ ಡಿಸ್ಪ್ಯೂಟ್ ಕಾರಣ ಬಗ್ಗೆ, ಇಲ್ಲಿಗಲ್ ಕಾಂಟ್ಯಾಕ್ಟ್ ವಿಚಾರ ಬಗ್ಗೆ ಆ ಟೈಮ್ಗೆ ಕೂಡ ಗಲಾಟೆ ಆಯಿತು. ಈ ನಮ್ಮ ಡಿಸೀಸ್ಡ್ ಸುಭಾಷ್ಗೆ ಆ ಟೈಮ್ಗೆ ಕೂಡ ಪ್ರವೀಣ್, ಮನೋಜ್ ಮತ್ತು ಬೇರೆ ಇಬ್ಬರು ಮೂರು ಜನ, ಮೋಹನ್, ಇವರು ಎಲ್ಲರೂ ಹೊಡೆದಿದ್ದಾರೆ. ಇಲ್ಲಿಗಲ್ ಕಾಂಟ್ಯಾಕ್ಟ್ ಇದೆಯಾ ನಿಮ್ಮದು, ಈ ಥರ ಅವರ ಮೇಲೆ ಆರೋಪ ಮಾಡಿ ಅವ್ರಿಗೆ ಹೊಡೆದಿದ್ದಾರೆ. ಆ ಟೈಮ್ಗೆ ಪೊಲೀಸ್ಗೆ ಏನು ಕಂಪ್ಲೇಂಟ್ ವಗೇರ ಕೊಡಲಿಲ್ಲ ಇವರು, ಪೊಲೀಸ್ಗೆ ಗಮನಕ್ಕೆ ಕೂಡ ಬಂದಿಲ್ಲ. ಸೊ ಆಮೇಲೆ ಇವರದು ಈ ಥರ ಎನಿಮಿಟಿ ಕ್ರಿಯೇಟ್ ಆಗಿದೆ ಈ ಎರಡು ಗ್ರೂಪ್ಸಲ್ಲಿ, ಸುಭಾಷ್ ಮತ್ತು ಪ್ರವೀಣ್, ಮನೋಜ್, ಮೋಹನ್ ಇವರದು ಎನಿಮಿಟಿ ಕ್ರಿಯೇಟ್ ಆಗಿದೆ. ಸೊ ನಿನ್ನೆ ಇವರು ಆ್ಯಕ್ಚುಲಿ ಈ ಥರ ಪ್ಲ್ಯಾನ್ ಮಾಡಿ ಕಿ ಇವರು ಇವರಿಗೆ ಕರ್ಕೊಂಡ್ ಬರಬೇಕು, ಮಾತಾಡಬೇಕು ಅಥವಾ ಏನಾದರೂ ಇವರಿಗೆ ಅಟ್ಯಾಕ್ ಮಾಡಬೇಕು, ಅವ್ರಿಗೆ ಕರೆದಿದ್ದಾರೆ. ಬೇರೆ ಏನೊಬ್ರದ್ದು ಫೋನ್ ತಗೊಂಡು ಅವ್ರಿಗೆ ಲೊಕೇಶನ್ ಕೊಡಿ, ಅವ್ರಿಗೆ ಬರೋಕ್ಕೆ ಹೇಳಿದ್ದಾರೆ, ಮಾತಾಡಬೇಕು, ಈ ಥರ ಅವ್ರಿಗೆ ಕರೆದಿದ್ದಾರೆ. ಅವರು ಯಾವಾಗ ರೀಚ್ ಆಗಿದ್ದಾರೆ ಅಲ್ಲಿ ಕಾರಿಂದ, ಅಲ್ಲಿ ಇವರು ಎಲ್ಲರೂ 10 ಜನ ವೇಟ್ ಮಾಡ್ತಾ ಇದ್ದಾರೆ. ಇವರು ಕಾರಿಂದ ಹೊರಗಡೆ ಬಂದಿದ್ದಾರೆ. ಅದೇ ತಕ್ಷಣ ಅವ್ರಿಗೆ ಅಟ್ಯಾಕ್ ಮಾಡಿದ್ದಾರೆ, ಇವರಿಗೆ ಹೊಡೆದಿದ್ದಾರೆ ಮತ್ತು ಕಲ್ಲು ವಗೇರೆಯಿಂದ ತಲೆ ಮೇಲೆ ಹೊಡೆದಿದ್ದಾರೆ. ಇದು ಲಾಂಗ್ ಇದೆಯಾ, ಮಚ್ಚು ಇದೆ, ಇದು ಕೂಡ ಸಿಕ್ಕಿದೆ, ಅದು ಕೂಡ ಮಾಡಿದ್ದಾರೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಆದಮೇಲೆ ಎಕ್ಸಾಕ್ಟ್ ಏನೇನು ಶಾರ್ಪ್ ವೆಪನ್ಸ್ದು ಏನು ಇಂಜುರಿ ಆಗಿದೆ ಅದು ಕೂಡ ಕ್ಲಿಯರ್ ಆಗುತ್ತೆ. ಸೊ ಈ ಥರ ಒಂದು ಪ್ಲ್ಯಾನ್ ಮಾಡಿ ಇವರು ಈ ಥರ ಇನ್ಸಿಡೆಂಟ್ಗೆ ಮಾಡಿದ್ದಾರೆ. ಈ ಮನೆ ಇದೆ ಇವ್ರದ್ದು, ಪಕ್ಕದಲ್ಲಿ ಊರಿದೆ, ವಂಚನ್ಪಲ್ಲಿ ಅವ್ರದ್ದು ಊರಿದೆ. ಬಟ್ ಚಿಕ್ಕಬಳ್ಳಾಪುರಲ್ಲಿ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಬೇರೆ ಎಲ್ಲರೂ ಜಾಬ್ ಮಾಡ್ತಾ ಇದ್ದಾರೆ. ಸೊ ಇವ್ರದ್ದು ವಾಸ ಇಲ್ಲಿ ಇತ್ತು. ಮದುವೆ ಆದಮೇಲೆ ಈಗ ಮಗು ಆಗಿದೆ. ಪ್ರೆಗ್ನೆನ್ಸಿ ಟೈಮಲ್ಲಿ ಇವ್ರದ್ದು ದೊಡ್ಡಮ್ಮ ದೊಡ್ಡಪ್ಪ ಮನೆ ಹತ್ರ ಕಳಿಸಿದ್ದಾರೆ ವೈಫ್ಗೆ. ವೈಫ್ ಅಲ್ಲಿ ಇದ್ದಾರೆ, ಇವರು ಚಿಕ್ಕಬಳ್ಳಾಪುರಲ್ಲಿ ಕೆಲಸ ಮಾಡ್ತಾರೆ. ಸೊ ಯಾವಾಗ ಇವ್ರಿಗೆ ಟೈಮ್ ಸಿಗುತ್ತೆ ಅಲ್ಲಿ ನೋಡೋಕ್ಕೆ ಹೋಗ್ತಾ ಇತ್ತು.
ಸರ್, ಪ್ರಕರಣದಲ್ಲಿ
ಮಾಡ್ತಾ ಇದ್ದೀವಿ. ಇದು ನಮಗೆ ಇಲ್ಲಿಗಲ್ ಅಫೇರ್ ಕಾರಣ ಬಗ್ಗೆ ಯಾವುದು ಇನ್ಸ್ಟಿಗೇಷನ್ ಮಾಡಿ ಬೇರೆ ಜನಗೆ ಅವರಿಗೆ ಹೊಡೆದಕ್ಕೆ ಟ್ರೈ ಹೇಳಿದ್ದಾರೆ, ಈ ಥರ ಏನಾದರೂ ಎಂಗಲ್ ಇದೆಯಾ ಅದು ನಾವು ಚೆಕ್ ಮಾಡ್ತಾ ಇದ್ದೀವಿ. Because 1 month ಮೇಲೆ ಅವರಿಗೆ ಹೊಡೆದಿದ್ದಾರೆ. ಆ ಟೈಮ್ಗೆ ಕೂಡ ಇದೇ ವಿಚಾರ ಬಗ್ಗೆ, ಮರೈಟಲ್ ಡಿಸ್ಪ್ಯೂಟ್ ಕಾರಣ ಬಗ್ಗೆ ಇವರು ಎಲ್ಲರೂ ಹೊಡೆದಿದ್ದಾರೆ. ಸೊ ಡೆಫಿನೆಟ್ಲಿ ಆ ಆ್ಯಂಗಲ್ ಕೂಡ ನಾವು ಚೆಕ್ ಮಾಡ್ತಾ ಇದ್ದೀವಿ. ವೈಫ್ದು ಕೂಡ ಪಾತ್ರ ಇದೆ, ಅವ್ರಿಗೆ ಕೂಡ ಅರೆಸ್ಟ್ ಮಾಡಿಕೊಂಡು ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ಸರ್.
ನೋಡಿ, ಈ ಪಾಯಿಂಟ್ ಕೂಡ ಸಿನ್ಸ್ ಇವತ್ತು ಬೆಳಿಗ್ಗೆ ಇದು ಎಲ್ಲ ನಮ್ಮ ಗಮನಕ್ಕೆ ಬಂದಿದೆ, ಇವತ್ತು ಬೆಳಿಗ್ಗೆ ರಿಪೋರ್ಟ್ ಆಗಿದೆ. ಇದು ಒಂದು ಪಾಯಿಂಟ್ ಕೂಡ ನಮ್ಮ ಗಮನಕ್ಕೆ ಬರ್ತಾ ಇದೆ ಕಿ ಸುಭಾಷ್ದು ಕೂಡ ಏನಾದರೂ ಇಲ್ಲಿಗಲ್ ಅಫೇರ್ ಇದೆಯಾ. ಸೊ ಈ ಥರ ಕನ್ಫರ್ಮ್ ಮಾಡ್ತಾ ಇದ್ದೀವಿ ನಾವು. ಎಕ್ಸಾಕ್ಟ್ ಏನು ಫೋನ್ದು CDR ವಗೇರ ತಗೊಂಡು ಯಾರ್ಯಾರ ಜೊತೆ ಜಾಸ್ತಿ ಕಾಂಟ್ಯಾಕ್ಟ್ ಇತ್ತು, ಇದು ಎಲ್ಲ ಮಾಹಿತಿ ಕಲೆಕ್ಟ್ ಮಾಡಿಕೊಂಡು ಆಮೇಲೆ ಕನ್ಫರ್ಮ್ ಮಾಡ್ತೀವಿ ಇದನ್ನು. ಹಾಂ, ಇದು ಇನ್ನೊಂದು ಎಂಗಲ್ ಅಂದರೆ ಇಬ್ಬರು ಜನ ಹೆಂಡತಿ ಮತ್ತು ಗಂಡದು ಬೇರೆ ಬೇರೆ ಇಲ್ಲಿಗಲ್ ಕಾಂಟ್ಯಾಕ್ಟ್ ಇದೆ. ಇದು ಎರಡು ಪಾಯಿಂಟ್ಸ್ ನಮ್ಮ ಗಮನಕ್ಕೆ ಈಗ ಬಂದಿದೆ ಇನ್ಫಾರ್ಮೇಷನ್ ಪ್ರಕಾರ ನಮ್ಮ ಇಂಟರ್ಗೇಷನ್ ಟೈಮಲ್ಲಿ. ಸೊ ಇದು ಎರಡು ಪಾಯಿಂಟ್ ನಾವು ಟ್ರೈ ಮಾಡ್ತಾ ಇದ್ದೀವಿ ಕನ್ಫರ್ಮ್ ಮಾಡೋಕ್ಕೆ.
ಸರ್, ಈಗ
ಮನೋಜ್ ಬೇಸಿಕ್ಲಿ ಇವ್ರದ್ದು ವೈಫ್ದು ತಮ್ಮ ಇದೆ. ಮೊದಲೇ ಯಾವಾಗ ಫಸ್ಟ್ ಟೈಮ್ ಗಲಾಟೆ ಆಯಿತು ಮರೈಟಲ್ ಡಿಸ್ಪ್ಯೂಟ್ ಕಾರಣ ಬಗ್ಗೆ, ಇಲ್ಲಿಗಲ್ ಅಫೇರ್ ಕಾರಣ ಬಗ್ಗೆ, ಆ ಟೈಮ್ಗೆ ಕೂಡ ಮನೋಜ್, ಪ್ರವೀಣ್ ಮತ್ತು ಮೋಹನ ಮತ್ತು ನಂದ ಇವರು 3-4 ಜನ ಅವ್ರದ್ದು ಮನೆಗೆ ಹೋಗಿ ಅವರಿಗೆ ಹೊಡೆದಿದ್ದಾರೆ. ಸೊ ಮನೋಜ್ಗೆ ಗಮನಕ್ಕೆ ಮೊದಲೇ ಕೂಡ ಇತ್ತು ಕಿ ಈ ಥರ ಅಟ್ಯಾಕ್ ಮಾಡಿದ್ದಾರೆ. ಮತ್ತು ನಿನ್ನೆ ಕೂಡ ಯಾವಾಗ ಇನ್ಸಿಡೆಂಟ್ ಆಗಿದೆ ಆ ಟೈಮ್ಗೆ ಕೂಡ ಈವ್ನಿಂಗಿಂದ ಮನೋಜ್ ಇವರ ಜೊತೆಗೆ ಇತ್ತು. ಸೊ ಅವರದು ಕೂಡ 100% ರೋಲ್ ಇದೆ ಈ ಇನ್ಸಿಡೆಂಟಲ್ಲಿ.
ಸರ್, ಯಾಕೀಗ ಮನೋಜ್ ಯಾರು
ಅಂದ್ರೆ
ಫಸ್ಟ್
ಕೊಲೆ ಮಾಡೋದು ಪ್ಲಾನ್ ಮಾಡಿದ್ದು ಕೊಲೆ?
ಅದು ನೋಡಿ, ಇನ್ನೊಂದು ಏನಿದೆಯಾ, ಸಿನ್ಸ್ ಪ್ರವೀಣ್ ಅದು ಒಂದು ರೋಲ್ ಸ್ವಲ್ಪ ನಾವು ಕನ್ಫರ್ಮ್ ಮಾಡ್ತಾ ಇದ್ದೀವಿ. Because ಇದು ಒಂದು ನಮಗೆ ಡೌಟ್ ಇದೆ. ಮತ್ತು ನಮ್ಮ ಇಂಟರೋಗೇಷನ್ ಟೈಮಲ್ಲಿ ಇದು ಒಂದು ಪಾಯಿಂಟ್ ನಮಗೆ ರೇಸ್ ಮಾಡಿದ್ದಾರೆ ಕಿ ಪ್ರವೀಣ್ದು ಇವರದು ವೈಫ್ ಜೊತೆಗೆ, ಡಿಸೀಸ್ದು ವೈಫ್ ಜೊತೆಗೆ ಏನಾದರೂ ಅಫೇರ್ ವಗೇರ ಇದೆ. ಸೊ ಅದು ಪ್ಲ್ಯಾನಿಂಗ್ ಸಿನ್ಸ್ ಪ್ರವೀಣ್ ಕೂಡ ಅವರಿಗೆ ಫಸ್ಟ್ ಟೈಮ್ ಯಾವಾಗ ಜನವರಿ ಒನ್ ಮಂತ್ ಬ್ಯಾಕ್ ಆ ಟೈಮ್ಗೆ ಇನ್ಸಿಡೆಂಟ್ ಆಗಿದೆ, ಪ್ರವೀಣ್ ಅವರಿಗೆ ಹೊಡೆದಿದ್ದಾರೆ. ಸೊ ಇದು ಕೂಡ ನಾವು ಒಂದು ಚೆಕ್ ಮಾಡ್ತಾ ಇದ್ದೀವಿ ಕಿ ಪ್ರವೀಣ್ದು ಮುಖ್ಯ ಪಾತ್ರ ಇದೆ ಕಿ ಅಥವಾ ಮನೋಜ್ ಏನಾದರೂ ಇದು ಪ್ಲ್ಯಾನಿಂಗ್ ಮಾಡಿದ್ದಾರೆ.
ಸರ್.
ನೋಡಿ, ಇವರು ಯಾವಾಗ ಮದುವೆ ಮಾಡಿದ್ದಾರೆ, ಈಗ ನಮ್ಮ ಮಾಹಿತಿ ಪ್ರಕಾರ ನಾವು ಕಂಪ್ಲೇನೆಂಟ್ ಜೊತೆಗೆ ಮಾತಾಡಿದ್ದೀವಿ ಮತ್ತು ಇಂಟರೋಗೇಷನ್ ಮಾಡಿದ್ದೀವಿ. ಸೊ ನಮ್ಮ ಮಾಹಿತಿ ಪ್ರಕಾರ ಯಾವಾಗ ಮದುವೆ ಆಗಿದೆ, ಸೊ ಪೇರೆಂಟ್ಸ್ ಆ ಟೈಮ್ಗೆ ಒಪ್ಕೊಳ್ಳಿಲ್ಲ. ಇವರು ಸ್ವಂತ ಹೋಗಿ ಮದುವೆ ಮಾಡ್ಕೊಂಡಿದ್ದಾರೆ without any parent support. But ಈಗ ಮಗು ವಗೇರ ಆಗಿದೆ, ಆದಮೇಲೆ ಸ್ವಲ್ಪ ಏನಾದರೂ ಇಂಟ್ರಾಕ್ಷನ್ ವಗೇರ ಸ್ಟಾರ್ಟ್ ಆಗಿದೆ. ಬಟ್ ಜೊತೆಗೆ ಇದು ಗಲಾಟೆ ವಗೇರ ಕೂಡ ಸ್ಟಾರ್ಟ್ ಆಗಿದೆ. ಮೆರೈಟಲ್ ಡಿಸ್ಪ್ಯೂಟ್, ಇಲ್ಲಿಗಲ್ ಅಫೇರ್ ವಗೇರದ್ದು ಗಲಾಟೆ ವಗೇರ ಕೂಡ ಸ್ಟಾರ್ಟ್ ಆಗಿದೆ. ಸೊ ಅವರದು ಕೂಡ ಏನು ಪಾತ್ರ ಇದೆ ಅಥವಾ ಏನು ಸಂಬಂಧ ಇದೆ ಈ ವಿಚಾರ ಬಗ್ಗೆ, ಅದು ಕೂಡ ನಾವು ಚೆಕ್ ಮಾಡ್ತೀವಿ. ನೋಡಿ, ಇದು ನಮಗೆ ರಾತ್ರಿ ಈ ಥರ ಏನು ಒಂದು ಕಂಪ್ಲೇಂಟ್ ಬಂದಿದೆ ಇವರದು ಬ್ರದರಿಂದ, ಡಿಸೀಸ್ದು ಬ್ರದರಿಂದ, ಕಿ ಇವರು ಮಿಸ್ಸಿಂಗ್ ಆಗಿದ್ದಾರೆ. ಡಿಸೀಸ್ದು ಬ್ರದರ್ ಸುಭಾಷ್ದು ತಮ್ಮ ಇದೆ, ಅವರು ಈ ಥರ ಒಂದು ಕಾಂಟ್ಯಾಕ್ಟ್ ಮಾಡಿದ್ದಾರೆ ಪೊಲೀಸ್ಗೆ ಕಿ ಇವರು ಸಿಗ್ತಾ ಇಲ್ಲ, ಫೋನ್ ಆಫ್ ಆಗಿದೆ ಅಥವಾ ಮಿಸ್ಸಿಂಗ್ ಆಗಿದ್ದಾರೆ, ಮನೆಗೆ ವಾಪಸ್ ಬಂದಿಲ್ಲ, ಈ ಥರ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ನಮ್ಮ ನೈಟ್ ಬೀಟ್ದು ಸ್ಟಾಫ್ ಆ್ಯಕ್ಟಿವ್ ಆಗಿ ಎಲ್ಲ ಕಡೆ ಇವರಿಗೆ ಚೆಕ್ ಮಾಡಿದ್ದಾರೆ. ಫಸ್ಟ್ ಡಿಗ್ರಿ ಕಾಲೇಜ್ ಹತ್ರ, ಸರ್ಕಲ್ ಹತ್ರ, ಟೌನ್ದು ಎಲ್ಲ ಲಿಮಿಟ್ಸ್ ಅಕ್ಕಪಕ್ಕ ನಾವು ಚೆಕ್ ಮಾಡಿದ್ದೀವಿ ಇವರಿಗೆ. ಬಟ್ ಬೆಳಿಗ್ಗೆ ಆಮೇಲೆ ಇವರು ಈ ಥರ ಮಾಹಿತಿ ಬಂದಿದೆ ಕಿ ಇವರದು ಬಾಡಿ ಆ ಜಾಗ ಸಿಕ್ಕಿದೆ, motluru junction ಹತ್ರ ಗೌರಿಬಿದನೂರು ರೋಡಲ್ಲಿ ಸಿಕ್ಕಿದೆ. ಸೊ ಆಮೇಲೆ ಇದು ಕನ್ಫರ್ಮ್ ಆಯಿತು ಕಿ ಇವರದು ಮರ್ಡರ್ ಮಾಡ್ಕೊಂಡಿದ್ದಾರೆ ಮತ್ತು ಬಾಡಿಯಲ್ಲಿ ಡಿಸ್ಪೋಸ್ ಮಾಡಿದ್ದಾರೆ.
ಸರ್, ವಿಚಾರ
ಮತ್ತೆ ಕೇಳಿ.
ಇನ್ಸಿಡೆಂಟ್ ಬಗ್ಗೆ.
ಹಾಂ, ಇನ್ಸಿಡೆಂಟ್ ಬಗ್ಗೆ ಬೇಸಿಕ್ಲಿ ಅದೇ ಕಿ ಅದು ಮೊದಲೇ ಗಲಾಟೆ ಆಗಿದೆ, ಒನ್ ಮಂತ್ ಬ್ಯಾಕ್ ಗಲಾಟೆ ಆಗಿದೆ, ಇದೇ ಮ್ಯಾರಿಟಲ್ ಡಿಸ್ಪ್ಯೂಟ್ ಮತ್ತು ಇಲ್ಲಿಗಲ್ ಕಾಂಟ್ಯಾಕ್ಟ್ ವಿಚಾರ ಬಗ್ಗೆ ಗಲಾಟೆ ಆಗಿದೆ ಅದು ಹೇಳಿದ್ದಾರೆ. ಮತ್ತು ಇದು ಕೂಡ ಇನ್ಸಿಡೆಂಟ್ ಹೇಗೆ ಆಯಿತು, ಅವರಿಗೆ ಲೊಕೇಶನ್ ಕೊಟ್ಟು ಕರೆದಿದ್ದಾರೆ, ಈ ಥರ ಅವರು ಒಪ್ಕೊಂಡಿದ್ದಾರೆ. ಸೊ ಬೇರೆ ಏನು ಇಶ್ಯೂಸ್ ಇದೆ ಅದು ಕೂಡ ನಾವು ಚೆಕ್ ಮಾಡ್ತಾ ಇದ್ದೀವಿ.
ಮೈನ್ ರೀಸನ್ ಅದೇನಾ ಸರ್? ಮೈನ್
ಮೇನ್ ರೀಸನ್ ಈಗ ಪ್ರೈಮ ಫೇಸಿ ಅದು ಸಿಗ್ತಾ ಇದೆ ನಮಗೆ, ಬಟ್ ಬೇರೆ ಬೇರೆ ಆ್ಯಂಗಲ್ಸ್ ಕೂಡ ಇದೆ. ಇದು ಎರಡು ಜನ ಮೇಲೆ ಲೀಗಲ್ ಅಫೇರ್ದು ಒಂದು ಡೌಟ್ ಬರ್ತಾ ಇದೆ, ಅದು ಕೂಡ ಚೆಕ್ ಮಾಡೋಕ್ಕೆ ಅವಶ್ಯಕತೆ ಇದೆ.
ಸರ್, ಇನ್ನೊಂದು ಯಾರು ಹೇಗೆ ಸೇರ್ಕೊಂಡ್ರು?
ಯಾರು ಸರ್ ಅರೆಸ್ಟ್ ಆಗಿರೋರು ಯಾರು?
ನೋಡಿ, ಇವರದು ಇಲ್ಲ ಬೇರೆ ಬೇರೆ ಥರದ್ದು ಕೆಲಸ ಮಾಡ್ತಾ ಇದ್ದಾರೆ. ಸ್ವಲ್ಪ ಜನ ಲೇಬರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಹೋಟೆಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈ ಮನೋಜ್ ಸ್ಕೂಲಲ್ಲಿ, ಇವರದು ಕಾಲೇಜಲ್ಲಿ ಅಡ್ಮಿಷನ್ ಇದೆ. ಸೊ ಈ ಥರ ಬೇರೆ ಬೇರೆ ಥರದ್ದು ಇವರದು ಬ್ಯಾಕ್ಗ್ರೌಂಡ್ಸ್ ಇದೆ. ಇವರು ಎಲ್ಲರೂ ಫ್ರೆಂಡ್ಸ್ ಇದ್ದಾರೆ, ಮೊದಲಿಂದ ಪರಿಚಯ ಇದೆ, ಜೊತೆಗೆ ಓಡಾಡ್ತಾ ಇದ್ದಾರೆ. ಸೊ ಈ ಕಾರಣ ಬಗ್ಗೆ ಒಂದು ಗುಂಪು ಥರ ಇದೆ ಅವರದ್ದು.
ಸರ್, ಇದರಲ್ಲಿ ಯಾರಾದರೂ ಸ್ಟೂಡೆಂಟ್ ಅಂಡರ್ 18 ಅಥವಾ ಸ್ಟೂಡೆಂಟ್ಸ್?
ಅಂಡರ್ 18 ಯಾರೂ ಇಲ್ಲ, ಅಂಡರ್ 18 ಯಾರೂ ಇಲ್ಲ. ಬಟ್ ಅದೇ ಕಾಲೇಜ್ ವಗೇರೆಗೆ ಅಡ್ಮಿಷನ್ ತಗೊಂಡಿದ್ದಾರೆ, ಈ ಥರ ಇದ್ದಾರೆ. ಸೊ ಅದು ಕೂಡ ನಾವು ಆ್ಯಕ್ಚುಲಿ ಕನ್ಫರ್ಮ್ ಮಾಡ್ತಾ ಇದ್ದೀವಿ. ಈಗ ಇನಿಷಿಯಲ್ ಸ್ಟೇಜಸಲ್ಲಿ ಇದೆ. ಈಗ ನಾವು ಅವ್ರದ್ದು ಅರೆಸ್ಟ್ ಪ್ರೊಸೀಜರ್ ಮಾಡ್ಕೊಂಡಿದ್ದೀವಿ. ಸೊ ಡೆಫಿನೆಟ್ಲಿ ಅದು ಕೂಡ ಶೇರ್ ಮಾಡ್ತೀವಿ.
ಸರ್, ಪ್ರವೀಣ್ ಅರೆಸ್ಟ್ ಆಗಿದ್ದಾರೆ?
ಪ್ರವೀಣ್ಗೆ ಕೂಡ ಅರೆಸ್ಟ್ ಮಾಡಿದ್ದೀವಿ. ಎಲ್ಲ 10 ಜನ ನಾವು ಪ್ರವೀಣ್ಗೆ ಸೇರಿ ಅರೆಸ್ಟ್ ಮಾಡಿದ್ದೀವಿ.
ಇದು ಮರ್ಡರ್ ಮಾಡಲೇಬೇಕು.
ನೋಡಿ, ಆ ಥರದ್ದು ಇಂಟೆನ್ಷನ್ ಆ್ಯಕ್ಚುಲಿ ಕನ್ಫರ್ಮ್ ಮಾಡಬೇಕು, because ಬೇರೆ ವಿಟ್ನೆಸಸ್ ವಗೇರೆಗೆ ಕೂಡ ನಾವು ಪತ್ತೆ ಮಾಡ್ತಾ ಇದ್ದೀವಿ. ಮತ್ತು ಏನು ಪ್ಲ್ಯಾನಿಂಗ್ ಮಾಡಿದ್ದಾರೆ, ಯಾವುದು ಇವರು ಎಲ್ಲರೂ ಕೊಡ್ದಿದ್ದಾರೆ, ಆ ಟೈಮ್ಗೆ ಏನು ಪ್ಲ್ಯಾನ್ ಮಾಡಿದ್ದಾರೆ, ಅದು ವಿಚಾರದ್ದು ಒಂದು ಪಾಯಿಂಟ್ ಇದೆ. ಸೊ ಅದು ಕೂಡ ನಾವು ಚೆಕ್ ಮಾಡ್ತಾ ಇದ್ದೀವಿ ಈಗ ಕಿ ಮೊದಲಿಂದ ಪ್ಲ್ಯಾನಿಂಗ್ ಇದೆ ಅಥವಾ ಹೀಟ್ ಆಫ್ the ಮೂಮೆಂಟಲ್ಲಿ ಆಗಿದೆ. ಬಟ್ ಎಷ್ಟು ಜನ ಆಲ್ರೆಡಿ ಎಲ್ಲ ಸೇರಿ ಅವರಿಗೆ ಕರೆದಿದ್ದಾರೆ. ಸೊ ಡೆಫಿನೆಟ್ಲಿ ಏನಾದರೂ ಈ ಥರ ಇಂಟೆನ್ಷನಿಂದ ಮಾಡಿದ್ದಾರೆ. ಬಟ್ ನಾವು ಅದನ್ನು ಕೂಡ ಕನ್ಫರ್ಮ್ ಮಾಡ್ತಾ ಇದ್ದೀವಿ.
ಯಾಕೆ sir is more 10.
Definitely ಅದು ಕೂಡ. ಬಟ್ ನೋಡಿ, 10 ಜನ ನಮಗೆ ಈಗ ಸಿಕ್ಕಿದೆ ಆರೋಪಿ. ಬಟ್ ಎಲ್ಲಾರ್ದು ಏನೇನು ಪಾತ್ರ ಇದೆ, ಯಾರು ಯಾರು ಹೊಡೆದಿದ್ದಾರ, ಯಾರ್ದು ಪಾತ್ರ ಇಲ್ಲ ಅಂದರೆ ಭಯ ಆಗಿ ಅಲ್ಲಿ ನಿಂತ್ಕೊಂಡು ನೋಡಿದ್ದಾರೆ ಅಥವಾ ಈ ಥರ ಇದೆ. ಬಟ್ ಅಲ್ಲಿ ಎಲ್ಲರೂ ಸೇರಿ ಹೋಗಿದ್ದಾರೆ, ಅವ್ರ ಮುಂದೆ ಆಗಿದೆ ಅಂದರೆ ಅವ್ರದ್ದು ಎಲ್ಲಾರ್ದು ಪಾತ್ರ ಇದೆ. ಯಾರು ಸ್ಟಾಪ್ ಮಾಡಿಲ್ಲ, ಪೊಲೀಸ್ಗೆ ಇನ್ಫಾರ್ಮ್ ಮಾಡಲ್ಲ. ತೋ ನಮ್ಮ ಪ್ರಕಾರ ಎಲ್ಲಾರ್ದು ಪಾತ್ರ ಇದೆ. ಸೊ ಈ ಕಾರಣ ಬಗ್ಗೆ ನಾವು ಎಲ್ಲರಿಗೆ ಅರೆಸ್ಟ್ ಮಾಡಿದ್ದೀವಿ. ಬಟ್ ಇದು ಒಂದು ಪಾಯಿಂಟ್ ಆಫ್ ಕಂಟೆನ್ಷನ್ ಇದೆ. ನಾವು ಪರಿಶೀಲನೆ ಮಾಡ್ತೀವಿ ಕಿ ಯಾರ್ಯಾರು ಏನೇನು ಮಾಡಿದ್ದಾರೆ, ಅಂದರೆ ಇನ್ಸಿಡೆಂಟ್ ಟೈಮಲ್ಲಿ ಯಾರು ಹೊಡೆದಿದ್ದಾರ, ಯಾರು ಕಲ್ಲಿಂದ ಹೊಡೆದಿದ್ದಾರ, ಯಾರು ಮಚ್ಚುಯಿಂದ ಹೊಡೆದಿದ್ದಾರ, ಅದು ಒಂದು ಪಾಯಿಂಟ್ ಇದೆ ಕೆ ನಾವು ಕನ್ಫರ್ಮ್ ಮಾಡ್ತಾ ಇದ್ದೀವಿ ಅದನ್ನು ಕಿ ಯಾರ್ಯಾರ್ದು ಏನು ಎಕ್ಸಾಕ್ಟ್ ಪಾತ್ರ ಇದೆ.
Murder time.
ಹಾಂ, ಅದು ಕೂಡ ನಮಗೆ ವೆಪನ್ಸ್ ವಗೇರ ಕೂಡ ಸಿಕ್ಕಿದೆ. ಲಾಂಗ್ ಮಚ್ಚು ವಗೇರ ಇದು ಯೂಸ್ ಮಾಡಿದ್ದಾರೆ, ಇದು ಮಾಹಿತಿ ಇದೆ. ಬಟ್ ಸಿನ್ಸ್ ಬಾಡಿ ನಮಗೆ ವಾಟರ್ ಡ್ರೈನೇಜಲ್ಲಿ ಸಿಕ್ಕಿದೆ, ಸೊ ಎಕ್ಸಾಕ್ಟ್ ಬ್ಲಡ್ ಇಂಜುರೀಸ್ ನಮಗೆ ಆ ಟೈಮ್ಗೆ ನಾವು ಸ್ಪಾಟ್ಗೆ ಹೋಗಿದ್ದೀವಿ, ಆ ಟೈಮ್ಗೆ ನಮಗೆ ಎಕ್ಸಾಕ್ಟ್ ಆಗಿ ಕ್ಲಿಯರ್ ಆಗಿ ಪತ್ತೆ ಆಗಿಲ್ಲ. ಬಟ್ ಈಗ ಪೋಸ್ಟ್ ಮಾರ್ಟಮ್ ವಗೇರ ಆಗುತ್ತೆ, ಸೊ ಪೋಸ್ಟ್ ಮಾರ್ಟಮಲ್ಲಿ ಎಕ್ಸಾಕ್ಟ್ ಬಾಡಿಗೆ ಏನೇನು ಶಾರ್ಪ್ ವೆಪನ್ಸಲ್ಲಿ ಏನೇನು ಇಂಜುರೀಸ್ ಆಗಿದೆ ಅದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ.
ಸರ್, ಅಬ್ಸ್ಕಾಂಡ್.
ಸರ್, ಈಗ ಡಿಸೀಸ್ಡ್ ಕೊಟ್ಟಿದ್ರು, ಅದ್ರ ಬಗ್ಗೆ ಮಾಹಿತಿ ಉಂಟು?
ಅದು ಆ ವಿಚಾರ ಬಗ್ಗೆ ಯಾವುದು ಮಾಹಿತಿ ಇಲ್ಲ. ಬಟ್ ಇದು ಎಂಗಲ್ ಕೂಡ ನಾವು ಪತ್ತೆ ಮಾಡ್ತೀವಿ. ವೈಫ್ದು ಕೂಡ ಕರ್ಕೊಂಬನ್ನಿ, ಅವರದ್ದು ಇಂಟರೋಗೇಷನ್ ಮಾಡಿ ಅವರದ್ದು ಏನು ಪಾತ್ರ ವಗೇರ ಇದೆ ಎಲ್ಲ ಅದು ಕನ್ಫರ್ಮ್ ಮಾಡ್ತೀವಿ.
ಸರ್, ಅಬ್ಸ್ಕಾಂಡ್.